ನಾನು ಹಾಸನದಿಂದ ಹಿರಿಯೂರು.
ಹಿರಿಯೂರು.
ಹಿರಿಯೂರು ಹಿರಿಯೂರು.
ಹಸುಗಳು ನೋಡಿದ್ದೀರಾ?
ಹೌದು,
ಹಾ, ಕರು ಹಾಕತ್ತಿಗೆದು.
ಕರು ಹಾಕುತ್ತೆ ಸರ್, ಒಂದ್ ಸ್ವಲ್ಪ ಹೊತ್ತು ಕರು ಹಾಕುತ್ತೆ.
ಹಾ ಹಾ,
ನೋಡಿ ನೋಡಿ ಇಲ್ಲಿ ಬಾಟಮ್ ಹೆಂಗ್ ಬಿಟ್ಟಿದೆ ನೋಡಿ ಸರ್, ನೋಡಿ ಒಂದ್ ಸ್ವಲ್ಪ ತೋರಿಸಿ.
ಏನಂತೀರಾ ಸರ್ ಹಸುಗಳ ಬಗ್ಗೆ? ಇನ್ನೊಂದು ಗಂಟೆ ತಗೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿ ಬಿಡುತ್ತೆ ಇದು.
ಹಾ ಅಲ್ವಾ,
ಇನ್ನೊಂದು ಗಂಟೆಲಿ ಕರು ಹಾಕ್ಬೋದು.
ಹಾಕುತ್ತೆ.
ಹಾ,
ಬಾಲ ಎತ್ಕೊ ಓಡಾಡ್ತಾ ಇದೆ ಆಗ್ಲೇ.
ನೋಡಿ ಬ್ರೀಡ್, ಲೋಕಲ್ ತಳಿಗಳಂತೀವಿ.
ಹೌದು, ಹಾ ಹ್ಮ್ ಹೌದು ಹೌದು
ನೋಡಿ ಜನ, ನೋಡಿ ಎಷ್ಟು ಜನ ಇದ್ದಾರೆ ಸರ್. ಇದೆಲ್ಲ ರೆಡಿ ಆದ್ರೆ ಫಾರಮು ಇಲ್ಲಿ ನೋಡಕ್ಕಿರೋ ಜನ ಇಲ್ಲಿ.
ಹೌದು.
ನೋಡಿ ಹಸುಗಳು ಯಾವ್ಯಾವ ಇದಾವ ಅಂತ ನೋಡಿ.
ಹ್ಮ್
ಮೇಡಮ್ಗೂ ಬೋಲಾ ಗಾಯ ದಿಖಾನೆ ಕೆ ಲಿಯೆ ಬೋಲ್.
ಹಿರಿಯೂರು ಮೇನ್ ರೋಡ್ನಲ್ಲಿ ನೋಡಿ.
ನೋಡಿ ಜನ ಎಷ್ಟಿದ್ದಾರೆ.
ಹ್ಮ್
ಹಿರಿಯೂರು ಮೇನ್ ರೋಡ್ ಹೈವೇ ಇದು, ಹೈವೇ.
ಹೌದು ಹೌದು.
ಇಲ್ಲಿ ಇನ್ನು ಕೆಲಸ ಕಾಮಗಾರಿ ನಡೀತದೆ,
ಇದು ಹೊಸ ಶೆಡ್ ಇದು.
ಪ್ರೋಗ್ರೆಸ್ ಆಗ್ತಾ ಇದೆ.
ಹೌದು,
ಬನ್ನಿ ಮೇಡಮ್, ಹಿಡೀರಿ ಇಲ್ಲಿ
ತೋರಿಸಿ ತೋರಿಸಿ ಹಂಗೆ.
ಎಲ್ಲ ಹಸುಗಳು ತೋರಿಸಿ ಲೈವಲ್ಲಿ.
ಹ್ಮ್
ಸಾಬ್ರು ಹಿಡ್ದಂಗೆ ಹಿಡಿತೀರಲ್ಲ ನೀವು.
नहीं मैं क्या करूँ सर, हाथ ऐसा दिए तो देखो.
ನೋಡಿ
ನೋಡಿ ಸರ್ ಹೆಂಗ್ ಮಾಡ್ತಾರೆ.
ಹೌದು,
ಸಾಬ್ರೆ ಎಲ್ಲ ಇಲ್ಲಿದ.
ಬಿಡಿ, ಅಲ್ಲಿ ಕೊಡ್ತೀನಿ ಸರ್ ಬನ್ನಿ.
ಹ್ಮ್
ಹಲೋ, ಹಾಯ್ ಫ್ರೆಂಡ್, ಇದು ಯಾರಿಗೆ ಹೋಗಿರೋದು ಸರ್?
ಹ್ಮ್
ಇದು ನೋಡಿ ವರ್ಲ್ಡ್ ವೈಡ್.
ಇದಕ್ಕೆ ಐದಾರು ಜನ ಬೆನ್ನತ್ತಿದ್ದಾರೆ, ಐದಾರು ಜನ.
ಹಾಂ,
ಇನ್ನೊಂದು ಗಂಟೆಯಲ್ಲಿ ಕರು ಹಾಕುತ್ತೆ, ಯಾರಿಗಾಗ ಗೊತ್ತಿಲ್ಲ.
ಕರು ಹಾಕುತ್ತೆ.
ಓಕೆ, ಡೆಫಿನೆಟ್ಲಿ.
ಲಕ್ಷ್ಮಿ ಬರ್ತಾಳೆ.
ಲಕ್ಷ್ಮಿ, ಚಿತ್ರದುರ್ಗದಲ್ಲಿ ಲಕ್ಷ್ಮಿ ಬಾರಮ್ಮ.
ಬರ್ತಾರೆ. ತೋರಿಸಿ ಅವೈಲೇಬಲ್ ಹಸುಗಳೆಲ್ಲ ತೋರಿಸಿ.
ನೋಡಿ ಒಂದೊಂದೇ ಹಸು ಬರ್ತಾ ಇದೆ. ನಮ್ಮ ಚಿತ್ರದುರ್ಗ ಫಾರ್ಮ್ ರೆಡಿ ಆಗ್ತಾ ಇದೆ. ನಮ್ಮ ಚಿತ್ರದುರ್ಗ ಫಾರ್ಮ್ ರೆಡಿ ಆಗ್ತಾ ಇದೆ.
ಮಾತ್ರ ನಿಮಗೆ ಇಲ್ಲಿ ತಂದು ಕೊಡೋದು.
ಒಂದೇ ನಿಮಿಷ, ಲೈವಲ್ಲಿ ಇದ್ದೀವಿ. ಹಾ ಹಾ ನಿಮ್ಮನ್ನು ನೋಡಿ ಫಸ್ಟ್ ಲಾಕ್ಟೇಷನ್ ಇದು. ನೋಡಿ ಸೆಕೆಂಡ್ ಲಾಕ್ಟೇಷನ್ ಸ್ಟ್ರೈಕರ್ ಸುಂದರ್ ಅವರಿಗೆ ಆಗಿದೆ, ಚಾಮರಾಜನಗರ. ನೋಡಿ ABS ಅಲ್ಲಿ ಬಂದಿದೆ ಇದು.
ಮತ್ತೆ ಪಾಪ್ಯುಲಾರಿಟಿ ಇದೆ.
ನೋಡಿ ಒಂದೊಂದೇ ನೋಡ್ತಾ ಹೋಗಿ. ಇದು ನೋಡಿ ಫಸ್ಟ್ ಮಿಲ್ಕ್ ಟೀತ್, ಇದು ಮಿಲ್ಕ್ ಟೀತು ಫಸ್ಟ್ ಲಾಕ್ಟೇಷನ್ 1 ತಿಂಗಳು ಟೈಮ್ ಇದೆ. ನೋಡಿ ಒಂದೊಂದೇ ನೋಡ್ತಾ ಹೋಗಿ. ಯಾರ್ಯಾರು ಯಾವ್ಯಾವ್ದು ಬುಕ್ ಮಾಡಿದ್ದಾರೆ ಅವ್ರು ಬೇಗ ಬೇಗ ಫಾಸ್ಟ್ ಆಗಿ. ಇದು ನೋಡಿ ಸೆಲೆಕ್ಟರ್ 220 35+ ಮಿಲ್ಕಿಂಗ್ ಸೆಲೆಕ್ಟರ್. ನೋಡಿ ಮಿಲ್ಕ್ 35+. ನೋಡಿ ಡೆನ್ಮಾರ್ಕ್ ಸೆಕೆಂಡ್ ಲಾಕ್ಟೇಷನ್ 6 ಹಲ್ ಕಂಪ್ಲೀಟು, 6 ಹಲ್ ಕಂಪ್ಲೀಟು. ನೋಡಿ 165, 165. ನೋಡಿ, ದಾವಣಗೆರೆಯಿಂದ ಚೇತನ್ ಅಂತ ಬಂದಿದ್ದಾರೆ ಹಸು ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕೆ. ಮತ್ತೆ ನೆಕ್ಸ್ಟ್ ನಾವು ಮಾಡ್ತಾ ಇದ್ದೀವಿ, ಯಾವ ಥರ ಅಪ್ಡೇಟ್ ಯಾವ ಥರ ಮಾಡ್ಕೋಬೇಕು, ಯಾವ ಥರ ರೆಡಿ ಆಗಬೇಕು ಎಲ್ಲ ಫಸ್ಟೇ ನಾವು ತಿಳುವಳಿಕೆ ಇಟ್ಕೊಂಡ್ರೆ ಮಾಡಿದ್ರೆ ಬೆಟರ್ then ಅಂತ ಇವರು ಬಂದಿದ್ದಾರೆ. ಚೇತನ್ ಅವರೇ, ನಿಮ್ಮ ಹೆಸರು ಚೇತನ್ ಅವರು, ಯಾವ ಊರು?
ಚೇತನ್ ರಾಜ್, ದಾವಣಗೆರೆ.
ದಾವಣಗೆರೆ. ಸರ್, ನಿಸರ್ಗ ಡೈರಿ ಫಾರ್ಮಿಗೆ ಬಂದಿದ್ದೀರಾ, ಏನು ಅನ್ನಿಸ್ತಾ ಇದೆ ಸರ್?
ತಿಳ್ಕೊಂತಾ ಇದ್ದೀನಿ ನಾನು ಮುಂದೆ ವಿಷಯ.
ಏನು ತಿಳ್ಕೊಳ್ತಾ ಇದ್ದೀರಾ?
ಹಸು ಬಗ್ಗೆ ತಿಳ್ಕೊಂತಾ ಇದ್ದೀನಿ, ಬ್ರೀಡ್ ಬಗ್ಗೆ ತಿಳ್ಕೊಂತಾ ಇದ್ದೀನಿ,
ಓಕೆ, ಹಸು ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ.
ಫುಡ್ ಬಗ್ಗೆ ತಿಳ್ಕೊಂತಾ ಇದ್ದೀನಿ.
ನೆಕ್ಸ್ಟ್ ಮಾಡಬೇಕು ಅಂತ ಇದ್ದೀರಾ, ನೆಕ್ಸ್ಟ್ ಪ್ಲಾನಿಂಗ್ ಮಾಡ್ತಾ ಇದ್ದೀರಾ, ಹಸು ಸಾಕಾಣಿಕೆ ಮಾಡಬೇಕು, ನಾನು ಫಾರ್ಮಿಂಗ್ ಮಾಡಬೇಕು ಅಂತ, ಸಕ್ಸಸ್ ಆಗಬೇಕು.
ಮಾಡ್ಬೇಕು ಪ್ಲಾನ್.
ಸಕ್ಸಸ್ ಆಗ್ಬೇಕಾದ್ರೆ ನಾವು ಯಾವ ಥರ ಶ್ರಮ ಪಡಬೇಕು, ಯಾವ ಥರ ತಿಳ್ಕೊಬೇಕು ಅಂತ ಬಂದಿದ್ದೀರಾ. ನಿಸರ್ಗ ಡೈರಿ ಫಾರ್ಮಲ್ಲಿ ಬಂದಿದ್ದೀರಲ್ಲ ಸರ್, ಏನು ಅನ್ನಿಸ್ತಾ ಇದೆ
ನೋಡ್ತಾ ಇದ್ದೀನಿ ನಾನು, ಅಟ್ಮಾಸ್ಫಿಯರ್ ಚೆನ್ನಾಗಿದೆ.
ಈಗಲೇ? ಹಾ, ನಿಸರ್ಗ ಡೈರಿ ಫಾರ್ಮ್ ಯೂಟ್ಯೂಬೆಲ್ಲ ವಾಚ್ ಮಾಡಿರ್ಬೋದಲ್ವಾ ನೀವು?
ಹಾ, ಮಾಡಿದ್ದೀನಿ.
ದಿಢೀರಂತ ಅಂತೂ ಬಂದಿಲ್ಲ, ಎಲ್ಲ ವಾಚ್ ಮಾಡ್ಕೊಂಡು ತಿಳ್ಕೊಂಡು ಹೋಗೋಣ, ಏನು ಇಲ್ಲಿ ಆಸಕ್ತಿ ಇದೆ ಅಂತ ನೋಡ್ಕೊಂಡು ಯಾವ ಥರ ಹಸುಗಳು ಇದೆ, ಇದೇ ಥರ ನಾನು ಮಾಡಬಹುದಾ ಅಂತ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀರಾ. ಓಕೆ ಸರ್, ಬಂದಿದ್ದೀರಾ, 100% ನಿಮಗೆ ಎಲ್ಲ ಮಾಹಿತಿಯನ್ನು ನನ್ನ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಮಾಹಿತಿ ಕೊಡ್ತೀನಿ. ಸರ್, ನಿಮ್ಮ ಹೆಸರು?
ಸಂಗಮೇಶ್.
ಸಂಗಮೇಶ್. ಏನು ಸಂಗಮೇಶ್?
ಸಂಗಮೇಶ್.
ಅಣ್ಣ ತಮ್ಮಂದ್ರ? ಅಣ್ಣ ತಮ್ಮಂದ್ರು ಇಬ್ರು ನೋಡಿ, ಒಂದು ಫಾರ್ಮಿಂಗ್ ಮಾಡಬೇಕು, ಒಂದು ಹೈನುಗಾರಿಕೆಯಲ್ಲಿ 100% ಸಕ್ಸಸ್ ಆಗಬೇಕು. ಸಕ್ಸಸ್ ಆಗಬೇಕು ಅಂದರೆ ತಿಳ್ಕೊಬೇಕು. ಎನಿ ಒಂದು ತಿಳ್ಕೊಂಡ್ರೆ ಮಾತ್ರ. ನೋಡಿ, ಚಿತ್ರದುರ್ಗ ನಮ್ಮ ಫಾರ್ಮು ರೆಡಿ ಆಗ್ತಾ ಇದೆ, ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ನೋಡಿ, ಇದೆಲ್ಲ ರೆಡಿ ಆಗ್ತಾ ಇದೆ ನಿಸರ್ಗ ಡೈರಿ ಫಾರ್ಮ್. ನೋಡಿ, ಹೈವೇದಲ್ಲೇ ಇರೋದು, ಹೈವೇದಲ್ಲಿ ಮೇನ್ ಹೈವೇ, ಬ್ಯಾಂಗ್ಳೂರ್ ಹೈವೇ. ನೋಡಿ, ಇದು ಕರ ಹಾಕುತ್ತೆ, ಕರ ಹಾಕುತ್ತೆ, ಲಕ್ಷ್ಮಿ ಬರುತ್ತೆ, ಲಕ್ಷ್ಮಿ ಬರುತ್ತೆ.
2 ಅವರ್ಸ್ ಆಗ್ಬೋದು ಸರ್.
ತಿಮ್ಮೇಶ್ವರ್ ನೋಡಿ, ಬಳ್ಳಾರಿಯಿಂದ ತಿಮ್ಮೇಶ್ವರ್ ಬಂದಿದ್ದಾರೆ, ಆಂಜನೇಯಪ್ಪ ನಮ್ಮ ಬಂದಿದ್ದಾರೆ. ತಿಮ್ಮೇಶ್ವರ, ಬೆಳಿಗ್ಗೆಯಿಂದ ಜರ್ನಿ ಮಾಡಿ ಬಂದಿದ್ದೀರಾ, ಕರ ಹಾಕೋ ಸಿಚುವೇಶನ್ ಅಲ್ಲಿ ಬಂದಿದ್ದೀರಾ? ಹಾ ಹಾ, ನೋಡಿ, ಲಕ್ಷ್ಮಿ ಲಕ್ಷ್ಮಿ ನೋಡ್ಕೊಂಡು ಹೋಗೋಣ ಅಂತ.
ಬರತ್ ಒಳ್ಳೆ ಲಕ್ಷ್ಮಿ ಬರತ್ ಇವತ್ತು. ಇನ್ನೊಂದ್ 2 ಗಂಟೆ ಬಾಟಮ್ ಮಾಡಿಲ್ಲ, ಇನ್ನೊಂದ್ 2 ಗಂಟೆ ಕರ ಹಾಕಿಲ್ಲ ಅಂದ್ರೆ ನೋಡೋದಿರತ್ ಬಾಟಮ್.
ಹೌದು ಹೌದು.
ನೋಡಿ ನೋಡಿ, ಕೆಲಸ ವರ್ಕ್ ಆಗಿ ನಡೀತಾ ಇದೆ ನಮ್ದು. ಸರ್ ನೋಡಿ, ಚಿತ್ರದುರ್ಗ ಓನರು ಇಲ್ಲಿ ವರ್ಕ್ ಫಾಸ್ಟ್ ಫಾಸ್ಟ್ ಮಾಡೋಕೆ ಇಷ್ಟಪಡ್ತಾ ಇದ್ದಾರೆ. ಫಾಸ್ಟ್ ಮಾಡಬೇಕು ಅಂತ ಇಚ್ಛೆಯಿಂದ ತುಂಬಾ ಸ್ಟ್ರಾಂಗ್ ಆಗಿ ರೆಡಿ ಮಾಡ್ತಾ ಇದ್ದಾರೆ. ಸರ್, ಏನ್ ಅನ್ನಿಸ್ತಾ ಇದೆ, ಯಾವಾಗ ಮಾಡ್ಬೇಕು, ಯಾವಾಗ ಇದನ್ನ ಫುಲ್ಫಿಲ್ ಮಾಡ್ಬೇಕು ಅಂತ?
ಏನಿಲ್ಲ, ಒಂದು 15 ದಿವಸ ಅಷ್ಟೇ.
15 ದಿವಸ
ಎಲ್ಲ ರೆಡಿ ಆಗಿದೆ.
ರೆಡಿ ಆಗತ್ತೆ. ಚಿತ್ರದುರ್ಗದಲ್ಲಿ ಒಂದು ದೊಡ್ಡ ನಿಸರ್ಗ ಡೈರಿ ಫಾರ್ಮ್ ಮಾಡ್ಬೇಕು ಅಂತ ಚಾಲೆಂಜ್ ಮಾಡಿದ್ದೀರಾ.
ಮಾಡಿ
ಡೆಫಿನೆಟ್ಲಿ ಮಾಡಿ ತೋರಿಸ್ತೀನಿ ಅಂತ ಅಲ್ವಾ?
ಹಾಗೆ ಆಗುತ್ತೆ.
ಡೆಫಿನೆಟ್ಲಿ ಸರ್, 100% ಆಗುತ್ತೆ. All the best, all the best, all the best. ನೋಡಿ, ಫುಲ್ ಫಾಸ್ಟಾಗಿ ರೆಡಿ ಆಗ್ತಾ ಇದೆ.
ಹೌದು, ಎಲ್ಲರೂ ಒಂದೊಂದೇ ಅಂತ ತಿಳ್ಕೊಂಡು ಇದೆಲ್ಲ ಮಾಡಿ ನೋಡಿ, ಒಂದೊಂದೇ ನೋಡ್ತಾ ಹೋಗಿ. ಯಾರಿಗೆ ಬೇಕು, ಯಾರ್ಯಾರು ಬುಕ್ ಮಾಡಿದ್ದಾರೆ ಬೇಗ ಬೇಗ ಪೇಮೆಂಟ್ ಹಾಕಿ, ಅವ್ರವ್ರ ಹಸುಗಳನ್ನ ಬುಕ್ ಮಾಡ್ಕೊಂಡು ಅವ್ರ ಮನೆಗೆ ಸೇರಿಸ್ಕೊಳ್ಳಿ ನೋಡಿ. Okay friends, all the best. Sir ಸರಿ ಕೊಡಿ ಸರ್, ಕಟ್ ಮಾಡೋದು ಸರಿ ಸರಿ ಕೊಡಿ ಸಾಕು.
ಹಾಂ, ಒಂದು ನಿಮಿಷ ತಾಳಿ ಸರ್. ಅಲ್ಲ ತಾಳಿ, ಲೈವ್ ಲೈವ್ ಎಲ್ಲ ನಿಮ್ದಲ್ಲ. ಹ್ಞೂ.
ಹಳ್ಳಿಯ ಸೊಬಗು ನೋಡಿ, ಕರು ಹಾಕಂಗಿದೆ ಇದು. ಈಗ ಒಂದು ಕರು ಹಾಕತ್ತೀಗ ಆಲ್ಮೋಸ್ಟ್ ನೋಡಿ. ಹಸುಗಳು ಆಲ್ಮೋಸ್ಟ್ ಜನ ಬಂದಾರೆ. ಹಸುಗಳೆಲ್ಲ ಬುಕ್ಕಿಂಗ್ ಸ್ಟಾರ್ಟ್ ಆಗಿದ್ದಾವೆ ನೋಡಿ ಹೇಗಿದೆ. ಬ್ರೀಡ್ ಕಟ್ಟಿ ಬ್ರೀಡ್ ಕಟ್ಟಿ ಅಂತ ಹೇಳ್ತೀನಿ, ಇದೇ ರೀತಿ ಬ್ರೀಡ್ ಕಟ್ಟೋದು.